ಇವಾಗ Dengue ಜ್ವರ ಬಂದಿತ್ತು ಅಂದರೆ ಯಾವೆಲ್ಲ ಮನೆಮದ್ದುಗಳು ಮಾಡ್ಕೋಬೇಕು ಅಂದರೆ, ಮೇನಾಗಿ ಈ ಅಮೃತ ಬಳ್ಳಿ ಇರುತ್ತಲ್ವ, ಆ ಅಮೃತ ಬಳ್ಳಿಗೆ ಸ್ವಲ್ಪ ಶುಂಠಿ, ಮೆಣಸು, ಹಿಪ್ಲಿ, ಲವಂಗ ಹಾಕ್ಬಿಟ್ಟು ಅದನ್ನು ಕಷಾಯ ಮಾಡಬೇಕು. ಇವಾಗ ಫಾರ್ ಎಕ್ಸಾಂಪಲ್ಲು ಒಂದು 10 ಲೋಟ ನೀರು ಹಾಕ್ಬಿಟ್ಟು ಒಂದು 5 ಚಮಚದಷ್ಟು ಈ ಅಮೃತ ಬಳ್ಳಿ ಎಲೆನೇ ತೊಗೊಳ್ಳಿ ಅಥವಾ ಅಮೃತ ಬಳ್ಳಿದು ಕಾಂಡ ತೊಗೊಳ್ಳಿ. ತೊಗೊಂಬಿಟ್ಟು ಆ ಚೆನ್ನಾಗಿ ಕಟ್ ಮಾಡಿಬಿಟ್ಟು ಆ ನೀರಿಗೆ ಈ ಎಲೆಗಳೆಲ್ಲ ಹಾಕಿ ಅಥವಾ ಕಾಂಡಗಳನ್ನ ಹಾಕ್ಬಿಟ್ಟು ಪೇಸ್ಟ್ ಥರ ಮಾಡಿ ಹಾಕಿದರೆ ತುಂಬ ಬೆಸ್ಟು. ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಒಂದು ಟೀ ಲೋಟದಲ್ಲಿ ಅರ್ಧ ಲೋಟಕ್ಕೆ ಇನ್ನು ಕಷಾಯಕ್ಕೆ ಒಂದು ಚಮಚ ಜೇನುತುಪ್ಪ ಮಿಕ್ಸ್ ಮಾಡಿ ಒಂದು ಗಂಟೆಗೊಂದ್ಸರಿ ಗಂಟೆಗೊಂದ್ಸರಿ ತೊಗೊಳ್ತಾ ಬನ್ನಿ. ಎಷ್ಟು ಬೇಗ ವಾಸಿ ಆಗುತ್ತೆ ಅಂದರೆ ನಿಮಗೆ ಹೇಳ್ದೆ ತೀರ್ದಷ್ಟು ಬೇಗ ಈ Dengue Fever ಕಂಟ್ರೋಲಿಗೆ ಬರುತ್ತೆ. ಫಸ್ಟ್ ಜ್ವರ ಕಮ್ಮಿ ಮಾಡುತ್ತೆ, ಪ್ಲೇಟ್ಲೆಟ್ ಕೂಡ ಅಷ್ಟೇ ನಾನು ನೋಡಿರೋಂಗೆ ಏನು ಇಮ್ಮಿಡಿಯೇಟಾಗಿ ರೈಸ್ ಆಗೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಜೊತೆಗೆ ಎಲ್ಲರಿಗೂ ಗೊತ್ತಿದೆ ಪಪ್ಪಾಯ ಎಲೆ ತಿನ್ನಬೇಕು ಅಂತ. ಪಪ್ಪಾಯ ಎಲೆನ ತಿಂತಾ ಬನ್ನಿ, ಅದ್ರದ್ದು ಕಷಾಯ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ನಿಮಗೆ Dengue Fever ಕಮ್ಮಿ ಆಗೋದಕ್ಕೆ ಅನುಕೂಲ ಆಗುತ್ತೆ. ಇವಾಗ ಆಹಾರದಲ್ಲಿ ನಾವು ಏನು ಮಾಡ್ಕೋಬೇಕು ಅಂತ ಹೇಳಿದ್ರೆ, ಮೇನಾಗಿ ಈ Dengue ಫೀವರ್ಗೆ ನೀವು ಏನೋ ಈ ಏನಾದರೂ ಊಟ ಮಾಡಿ, ಆದರೆ ಮೆತ್ತನೆ ಇರ್ತಕ್ಕಂಥ ಆಹಾರ ಊಟ ಮಾಡಿ. ತುಂಬ ಖಾರ ಇರ್ತಕ್ಕಂಥ ಅಥವಾ ತುಂಬ ಗ್ಯಾಸ್ಟ್ರಿಕ್ ಮಾಡ್ತಕ್ಕಂಥ ಪದಾರ್ಥಗಳನ್ನ ಆದಷ್ಟು ಅವಾಯ್ಡ್ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅಕಸ್ಮಾತ್ ಗ್ಯಾಸ್ಟ್ರಿಕ್ ಆಗೋಂಥ ಪದಾರ್ಥಗಳು ತಿಂದ್ರಿ ಅಂತ ಹೇಳಿದ್ರೆ ಅಲ್ಲಿ ಒಳಗಡೆ ಕಟ್ ಇಂಜುರೀಸ್ ಆಗೋ ಚಾನ್ಸಸ್ ಇರುತ್ತೆ, ಗಾಯಗಳಾಗೋ ಚಾನ್ಸಸ್ ಇರುತ್ತೆ. ಆ ಗಾಯಗಳಾಯಿತು ಅಂದರೆ ಹ್ಯಾಮರೇಜ್ ಆಗೋ ಚಾನ್ಸಸ್ ಇರುತ್ತೆ, ಅವಾಗ Dengue ಹ್ಯಾಮರೇಜಿಕ ಆಗುತ್ತೆ. ಜೊತೆಗೆ ಈ ನಾರು ಬೇರು ಪದಾರ್ಥಗಳಿರ್ತಕ್ಕಂಥ ಆಹಾರನ ಅವಾಯ್ಡ್ ಮಾಡಿ. ಇವಾಗ ಕೆಲವೊಂದು ಈ ಒಳಗಡೆ ಕಟ್ ಇಂಜುರೀಸ್ ಆಗುವಂಥ ಕೆಲವೊಂದು ಪದಾರ್ಥಗಳಿರ್ತವೆ. ಕೆಲವೊಂದು ಸರಿ ಫಾರ್ ಎಕ್ಸಾಂಪಲ್ ಕೊಡಬೇಕು ಅಂದರೆ, ಈ ಪಲಾವ್ ಮಾಡ್ತೀರಾ ಅಂತ ಅಂದ್ಕೊಳ್ಳಿ. ಪಲಾವಲ್ಲಿ ಈ ಎಲ್ಲ ಥರ ಸ್ಪೈಸಿ ಇರ್ತಕ್ಕಂಥ ಅಂದರೆ ಮಸಾಲೆ ಪದಾರ್ಥಗಳನ್ನ ಹಾಕ್ತೀರಾ. ಮಸಾಲೆ ಪದಾರ್ಥಗಳಲ್ಲಿ ಚಕ್ಕೆ ಬರುತ್ತೆ, ಮತ್ತು ಏನೋ ಮಗ್ಗು ಥರ ಬರುತ್ತೆ. ಅವುಗಳೆಲ್ಲ ಏನಾಗುತ್ತೆ ಅಂದರೆ ಎಡ್ಜ್ ಶಾರ್ಪ್ ಇರುತ್ತೆ. ಆ ಎಡ್ಜ್ ಶಾರ್ಪ್ ಇರುವಂಥವನ್ನ ತಿನ್ನೋಕೆ ಹೋಗ್ಬೇಡಿ. ಅಕಸ್ಮಾತ್ ನೀವೇನಾದರೂ ಪಲಾವ್ ತಿನ್ನಬೇಕು ಅಥವಾ ಯಾವ್ದಾದ್ರು ತರಕಾರಿಗಳು ತಿನ್ನಬೇಕು ಅಂತ ಹೇಳಿದ್ರೆ, ನೀವು ಬೇಕಾದರೆ ಚೆನ್ನಾಗಿ ಮಿಕ್ಸಿ ಮಾಡಿ ಪೌಡ್ರ್ ಥರ ಮಾಡಿಕೊಂಡು ಆವಾಗ ನೀವು ಅದೇ ಪಲಾವ್ನ ತಿನ್ನಿ, ಏನೂ ತೊಂದರೆ ಇಲ್ಲ. ಯಾಕಂದರೆ ನಾವು ಎಲ್ಲದನ್ನು ಜಗದು ಫುಲ್ಲಿ ಜಗದು ತಿಂತೀವಿ ಅಂತ ಹೇಳೋಕ್ಕಾಗಲ್ಲ, ಒಳಗಡೆ ಏನೋ ಕಟ್ ಇಂಜುರಿ ಆಗೋ ಚಾನ್ಸಸ್ ಇರುತ್ತೆ. ಸಿಂಪಲ್ಲಾಗಿ ಹೇಳಬೇಕು ಅಂದರೆ ಪೊಂಗಲ್ ತಿನ್ನಿ, ಆಮೇಲೆ ಹಾಲು ಕುಡೀರಿ, ಮತ್ತು ಅನ್ನ ಏನೋ ಅನ್ನ ಹಾಲು ಬೇಕಾದ್ರೆ ತಿನ್ನಿ, ಅಥವಾ ಆ ಥರ ಮೆತ್ತನೆ ಆಹಾರಗಳನ್ನ ತೊಗೊಂಡ್ರೆ ತುಂಬ ಒಳ್ಳೆಯದು. ಅನ್ನ ಸಾರು ಅಥವಾ ಇಡ್ಲಿ ಆ ಥರದನ್ನು ತಿಂದ ಬರೋದ್ರಿಂದ ಡೆಂಗ್ಯೂಗೆ ಅಂದರೆ ಇವಾಗ ಜ್ವರ ಬಂದಾಗ ತುಂಬ ಹೆವಿ ಪದಾರ್ಥಗಳನ್ನು ತಿನ್ನಬಾರ್ದು. ಯಾಕೆ ಅಂತ ಹೇಳಿದ್ರೆ ಡೈಜೆಷನ್ ಪವರ್ ಕಮ್ಮಿ ಇರುತ್ತೆ. ಹಂಗಾಗಿ ನೀವು ಲೈಟಾಗಿರ್ತಕ್ಕಂಥ ಪದಾರ್ಥಗಳು ಜೊತೆಗೆ ಸ್ಪೈಸಿದಲ್ಲಿ ಕಟ್ ಇಂಜುರಿ ಆಗ್ತಕ್ಕಂಥ ಅಂದರೆ ಶಾರ್ಪ್ ಎಡ್ಜ್ ಇರ್ತಕ್ಕಂಥ ಪದಾರ್ಥಗಳನ್ನ ಏನೂ ತಿನ್ನಬೇಡಿ. ಅಷ್ಟು ಮಾಡೋದ್ರಿಂದ ನಿಮಗೆ ಖಂಡಿತವಾಗ್ಲೂ Dengue ಫೀವರ್ಗೆ ಕಂಟ್ರೋಲ್ ಮಾಡ್ಕೊಡೋದಕ್ಕೆ ಅನುಕೂಲ ಆಗುತ್ತೆ. ಜೊತೆಗೆ ನಿಮಗೆ ಆಹಾರಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಈ ಅಮೃತ ಬಳ್ಳಿ ಎನಿಹೌ ನಾನು ತುಂಬ ಒಳ್ಳೆಯದು ಅಂತ ಹೇಳಿದ್ದೀನಿ. ಹಂಗಾಗಿ ಈ ಅಮೃತ ಬಳ್ಳಿನ ಎಲೆಗಳು ತಗೊಂಡು ನೀವು ಪಲಾವ್ಗಾದರೂ ಹಾಕಿ, ಸಾರ್ಗಾದರೂ ಹಾಕಿ, ನೀವು ಅನ್ನ ಮಾಡಿದ್ರು ಅದಕ್ಕಾದರೂ ಹಾಕಿ, ಗಂಜಿ ಮಾಡಿದರೂ ಹಾಕಿ, ಖಂಡಿತವಾಗ್ಲೂ ನಿಮಗೆ Dengue Fever ಬೇಗ ಕಂಟ್ರೋಲ್ ಬರೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ.